ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಎಸ್ ಪಿ ಎಸ್ ಮೀಡಿಯಾ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ಕ ರಾಶಿಯವರಿಗೆ ಅಂದರೆ ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟರಿಂದ ಗುರುಬಲದಿಂದ ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದಾರೆ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಎರಡು ಸಾವಿರದ ಇಪ್ಪತ್ತೈದರ ರಾಶಿಫಲದಲ್ಲಿ ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ ಮತ್ತು ಇದಕ್ಕೆಲ್ಲ ಸಮಸ್ಯೆಗಳು ಕಷ್ಟಗಳು ಬಂದರೆ ಏನೆಲ್ಲ ಪರಿಹಾರಗಳನ್ನು ಮಾಡಬೇಕು ಕಟಕ ರಾಶಿಯವರು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದನ್ನೆಲ್ಲ ತಿಳ್ಕೋಬೇಕು, ನೀವು ಫುಲ್ ಇನ್ಫಾರ್ಮೇಷನ್ನ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು, ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು, ಫುಲ್ ಇನ್ಫಾರ್ಮೇಷನ್ ಸಿಗಲ್ಲ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸಾಕಷ್ಟು ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಅನುಸರಿಸಿ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟ ಸಮಸ್ಯೆಗಳೆಲ್ಲ ನಿವಾರಣೆಯಾಗಲಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥವರಿಗೆ thank you so much ಅಂತ ನನ್ನ ಕಡೆಯಿಂದ ತಿಳಿಸ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಕಟಕ ರಾಶಿಯವರಿಗೆ ಪುನರ್ವಸು ನಾಲ್ಕನೇ ಪಾದ, ಪುಷ್ಯಮಿ ನಾಲ್ಕನೇ ಪಾದ, ಅಲೇಶ ನಾಲ್ಕು ಎಂಬುವವರು ಸ್ನೇಹಿತರೆ ಕರ್ಕಟಕ ರಾಶಿಯಲ್ಲಿ ಬರುತ್ತಾರೆ. ಈ ರಾಶಿಯ ಅಧಿಪತಿ ಚಂದ್ರ. ಕ್ಯಾನ್ಸರ್ ಚಿಹ್ನೆಯನ್ನು ಹೊಂದಿರುವ ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಜಾತಕದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಗುರುಬಲದಿಂದ ನೋಡಲಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಉದ್ದಕ್ಕೂ ಶನಿಯು ಎಂಟನೇ ಮನೆಯಲ್ಲಿ ಕುಂಭ ರಾಶಿಯಲ್ಲಿ, ಒಂಬತ್ತನೇ ಮನೆಯಲ್ಲಿ ಮೀನದಲ್ಲಿ ರಾಹು ಮತ್ತು ಮೂರನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇತು ಸಂಕ್ರಮಿಸುತ್ತಾರೆ. ಆರಂಭದಲ್ಲಿ ಗುರುವು ಹತ್ತನೇ ಮನೆಯಲ್ಲಿ ಮೇಷರಾಶಿಯಲ್ಲಿ ಸಾಗುತ್ತದೆ ಮತ್ತು ಮೇ ಒಂದರಿಂದ ಹನ್ನೊಂದನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ತನ್ನ ಸಾಗಣೆಯನ್ನು ಮುಂದುವರಿಸುತ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರ ಕುಟುಂಬ, ಉದ್ಯೋಗ, ಆರ್ಥಿಕ ಸ್ಥಿತಿ, ಆರೋಗ್ಯ, ವಿದ್ಯೆ, ವ್ಯಾಪಾರ ಮತ್ತು ಇದಕ್ಕೆಲ್ಲ ಸಮಸ್ಯೆಗಳು ಬಂದರೆ ಪರಿಹಾರಗಳು ಸಂಪೂರ್ಣ ವಿವರಗಳನ್ನು ಅಂದರೆ ಸಂಪೂರ್ಣ ಮಾಹಿತಿಯನ್ನು ಸ್ನೇಹಿತರೆ ಈ ರಾಶಿ ಫಲಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇನ್ನು ಕರ್ಕಟಕ ರಾಶಿಯವರಿಗೆ ಸ್ನೇಹಿತರೆ ಅಷ್ಟಮ ಶನಿಯಿಂದನೂ ಕೂಡ ಏನೆಲ್ಲ ತೊಂದರೆಗಳನ್ನು ನೋಡಲಿದ್ದಾರೆ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಂತ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಕಟಕ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳನ್ನು ನೀಡಲಿದೆ. ಮೇವರೆಗೆ ಗುರುಗೋಚರವು ನಿಮಗೆ ಅನುಕೂಲಕರವಾಗಿರುತ್ತದೆ. ವರ್ಷದ ಆರಂಭದಲ್ಲಿ ಶನಿ ಕುಂಭ ರಾಶಿಯ ಎಂಟನೇ ಮನೆಯಲ್ಲಿ ಮತ್ತು ರಾಹು ಮೀನ ರಾಶಿಯ ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಸ್ಥಳಾಂತರ, ಆಧ್ಯಾತ್ಮ ಮತ್ತು ವಿದೇಶಿ ಸಂಬಂಧಿತ ವಿಷಯಗಳಿಗೆ ಹೆಚ್ಚಿನ ಒತ್ತು ಕೊಡಬಹುದು.
ಸ್ನೇಹಿತರೆ, ಮೇ ತಿಂಗಳಲ್ಲೂ ಕೂಡ ಶನಿ ಒಂಬತ್ತನೇ ಮನೆಗೆ ಪ್ರವೇಶಿಸಿದಾಗ ಉನ್ನತ ಶಿಕ್ಷಣ, ಪ್ರಯಾಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅವಕಾಶ ಒದಗುತ್ತದೆ. ಇನ್ನು ಮೇ ಹದಿನೆಂಟರಂದು ರಾಹು ಎಂಟನೇ ಮನೆಯಲ್ಲಿ ಸಂಚರಿಸುವುದರಿಂದ ಆಂತರಿಕ ಪರಿಶೀಲನೆ ಮತ್ತು ಆರ್ಥಿಕ ಹೂಡಿಕೆಗಳ ಮೇಲೆ ಹೆಚ್ಚು ಜಾಗೃತೆ ಮತ್ತು ತರುವ ಅವಶ್ಯಕತೆ ಇದೆ ಅಂತಲೇ ಹೇಳ್ಬೋದು. ಗುರು ಹನ್ನೊಂದನೇ ಮನೆಯಲ್ಲಿರುವುದರಿಂದ ಸ್ನೇಹಿತರೆ, ವರ್ಷದ ಆರಂಭದಲ್ಲಿ ಸಾಮಾಜಿಕ ಜೀವನ, ಆದಾಯ ಮತ್ತು ವೃತ್ತಿ ಯಶಸ್ಸುಗಳಲ್ಲಿ ವಿಶೇಷ ಪ್ರಗತಿ ಕಂಡುಬರುತ್ತದೆ. ಆದರೆ ಮೇ ಹದಿನಾಲ್ಕರಂದು ಗುರು ಹನ್ನೆರಡನೇ ಮನೆಯಲ್ಲಿ ಪ್ರವೇಶಿಸಿದಾಗ ನಿರೀಕ್ಷಿತ ಖರ್ಚುಗಳು, ಆಧ್ಯಾತ್ಮಿಕ ಚಿಂತನ ಮತ್ತು ವಿದೇಶಿ ಪ್ರಯಾಣಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ. ವರ್ಷದ ಅಂತ್ಯದಲ್ಲಿ ಗುರು ಕರ್ಕಟಕ ರಾಶಿಯ ಮೂಲಕ ತ್ವರಿತ ಸಂಚಾರಿ ಅಂದರೆ ಮಿಥುನ ರಾಶಿಗೆ ಮರಳುವುದರಿಂದ ಸ್ನೇಹಿತರೆ, ವೈಯಕ್ತಿಕ ಸಂಬಂಧಗಳು ಮತ್ತು ಆರೋಗ್ಯದಲ್ಲಿ ಮಹತ್ವವಾದ ಬದಲಾವಣೆಗಳನ್ನು ಕಾಣಬಹುದು. ಹಾಗಿದ್ರೆ ಕಟಕ ರಾಶಿಯವರ ಆರೋಗ್ಯ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಗುರುಬಲದಿಂದ ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದಾರೆ, ಆರೋಗ್ಯದ ಬಗ್ಗೆ ಕರ್ಕಟಕ ರಾಶಿಯವರು ಯಾವುದರ ಬಗ್ಗೆ ಜಾಗೃತೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಕಟಕ ರಾಶಿಯವರ ಆರೋಗ್ಯ ಸಾಧಾರಣವಾಗಿ ಉತ್ತಮವಾಗಿರುತ್ತದೆ. ಗುರುವಿನ ಪ್ರಭಾವದಿಂದ ಸಮತೋಲನಯುತ ಜೀವನ ಶೈಲಿ, ಶಾರೀರಿಕ ತಳಹದಿ ಅಂದರೆ ಮತ್ತು ಮಾನಸಿಕ ಶಾಂತಿ ದೊರೆಯುತ್ತದೆ. ಆರೋಗ್ಯಕರ ದಿನಚರಿಯನ್ನು ಅನುಸರಿಸಿ, ಪೌಷ್ಟಿಕಾಹಾರ ಸೇವನೆಯನ್ನು ತೆಗೆದುಕೊಳ್ಳಿ, ಸಾಕಷ್ಟು ನೀರು ಕುಡಿಯುವಂತಹ ಸಾಧಾರಣ ಕ್ರಮಗಳನ್ನು ಪಾಲಿಸಿದರೆ ಆರೋಗ್ಯ ದೃಢವಾಗಿರುತ್ತದೆ. ಸ್ನೇಹಿತರೆ, ನಿಮ್ಮ ಆಹಾರ ಸೇವನೆ ಮತ್ತು ತೂಗಿಕೊಂಡು ಮಲಗುವಂತೆ ಬುದ್ಧಿ ಏನು ಆಯ್ಕೆ ಮಾಡಬೇಡಿ ಸ್ನೇಹಿತರೆ. ಅಂದರೆ ಪ್ರತಿನಿತ್ಯ ನಿಮ್ಮ ದಿನಚರಿಯಲ್ಲಿ ಧ್ಯಾನವನ್ನು ಮಾಡುವುದು, ವ್ಯಾಯಾಮವನ್ನು ಮಾಡುವುದು, ನಿಯಮಿತ ವ್ಯಾಯಾಮ ಅಭ್ಯಾಸ ಬಹುಮುಖ್ಯ ಅಂತಲೇ ಹೇಳ್ಬೋದು. ಇದು ಹೊಸ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಸ್ನೇಹಿತರೆ. ನೀವೇನು ಮಾಡಬೇಕು ಅಂತಂದರೆ ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಈ ರೀತಿ ಒಂದು ಸ್ವಲ್ಪನೂ ನೀವು ಏನು ಕೆಲಸಗಳನ್ನೇ ಮಾಡಲಿಲ್ಲ ಅಂತಂದರೆ ಶ್ರೇಷ್ಠ ಆರೋಗ್ಯಕ್ಕಾಗಿ ಧ್ಯಾನ, ಯೋಗ ಮತ್ತು ನಿಯಮಿತ ವ್ಯಾಯಾಮವನ್ನು ಮಾಡಿ ಅಥವಾ ವಾಕ್ ಅಂತ ಮಾಡಿ ಸ್ನೇಹಿತರೆ. ಅಭ್ಯಾಸವು ಬಹುಮುಖ್ಯ ಅಂತಲೇ ಹೇಳ್ಬೋದು. ಈ ರೀತಿ ಸಣ್ಣ ಪುಟ್ಟ ಕೆಲಸಗಳ ಜೊತೆಗೆ ಸ್ನೇಹಿತರೆ, ಇದನ್ನೆಲ್ಲ ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡ್ರೆ ಮತ್ತು ಹೊರಗಿನ ತಿಂಡಿಯನ್ನು ಆದಷ್ಟು ತ್ಯಜಿಸುವುದು, ಜಾಸ್ತಿ ಎಣ್ಣೆಯ ಪದಾರ್ಥವನ್ನು ತಿನ್ನುವುದು, ಈ ರೀತಿಯೆಲ್ಲ ಕಡಿಮೆ ಮಾಡ್ಕೊಂಡು ಬರಬೇಕಾಗುತ್ತದೆ. ಕಡಿಮೆ ಮಾಡ್ಕೊಂಡು ಬಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ಮೇ ಹದಿನಾಲ್ಕರಂದು ಗುರು ಹನ್ನೆರಡನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಈ ಸಮಯದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಸೀಮಿತ ಚರ್ಮ ರೋಗಗಳು ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆಗಳು ಎದುರಾಗಬಹುದು. ಹೀಗಾಗಿ ಪೂರ್ವ ಸಿದ್ಧತೆ ಮತ್ತು ಎಚ್ಚರಿಕೆಯಿಂದ ನಡೆಯುವುದು ಮುಖ್ಯ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಧ್ಯಾನ ಮತ್ತು ಯೋಗವನ್ನು ಅಭ್ಯಾಸ ಮಾಡಬೇಕು. ಅತ್ಯಂತ ಶುದ್ಧ ಆಹಾರ ಸೇವನೆ, ನಿರಂತರವಾಗಿ ನೀರು ಕುಡಿಯುವುದು ಹಾಗೂ ಸರಿಯಾದ ವಿಶ್ರಾಂತಿ ತೆಗೆದುಕೊಳ್ಳುವುದು ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ.
ಇನ್ನು ಮೇ ನಂತರನೂ ಕೂಡ ಸ್ನೇಹಿತರೆ, ರಾಹು ಎಂಟನೇ ಮನೆಯಲ್ಲಿ ಇರುವುದರಿಂದ ಬೆನ್ನು ನೋವು, ಚರ್ಮದ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಚರ್ಮದಲ್ಲಿ ತುರಿಕೆ ಕಾಣಿಸ್ಬೋದು ಸ್ನೇಹಿತರೆ. ಇನ್ನು ಅಲರ್ಜಿ ಥರ ಕಾಣಿಸ್ಬೋದು. ಕೆಲಸದ ಒತ್ತಡ ಕಾರಣದಿಂದ ಅತಿಯಾಗಿ ಕೆಲಸ ಮಾಡುವುದು ತಪ್ಪಿಸಬೇಕು. ಸರಿಯಾದ ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕು. ಸರಳ ಆಹಾರ ಸೇವನೆಯನ್ನು ಮಾಡಬೇಕು ಹಾಗೂ ಶಿಸ್ತುಬದ್ಧ ಜೀವನ ವಿಧಾನದ ಮೂಲಕ ಈ ವರ್ಷ ಆರೋಗ್ಯ ಸಮಸ್ಯೆಗಳಿಂದ ದೂರವಿಡಲು ಸಾಧ್ಯ ಅಂತಲೇ ಹೇಳ್ಬೋದು. ನಾನು ಮೊದಲೇ ತಿಳಿಸಿರುವ ಹಾಗೆ ಪ್ರತಿನಿತ್ಯ ನಿಮ್ಮ ದಿನಚರಿಯಲ್ಲಿ ಧ್ಯಾನ, ವ್ಯಾಯಾಮವನ್ನು ಮಾಡುವುದು ಮತ್ತು ನಿಮ್ಮ ಆಹಾರ ಪದ್ಧತಿಯನ್ನು ಸ್ವಲ್ಪ ಸರಿಪಡಿಸಿಕೊಳ್ಳುವುದು, ಈ ರೀತಿಯೆಲ್ಲ ಮಾಡ್ಕೊಂಡು ಬಂದರೆ ಮುಂದಿನ ದಿನಗಳಲ್ಲಿ ಗುರುಬಲದಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಸ್ನೇಹಿತರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಿನಿಂದ ವ್ಯಾಪಾರದಲ್ಲಿ ಕರ್ಕಟಕ ರಾಶಿಯವರಿಗೆ ಏನೆಲ್ಲ ಲಾಭ ಸಿಗಲಿದೆ, ಯಾವುದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಬಲದಿಂದ ಕರ್ಕಟಕ ರಾಶಿಯವರಿಗೆ ವ್ಯಾಪಾರದಲ್ಲಿ ಯಶಸ್ಸು ದೊರೆಯುತ್ತದ ಅನ್ನೋದನ್ನ ಕೇಳೋದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಕರ್ಕಟಕ ರಾಶಿಯವರಿಗೆ ವ್ಯಾಪಾರದಲ್ಲಿ ಬಹುಮುಖ್ಯ ಅನುಕೂಲಗಳು ದೊರೆಯುತ್ತದೆ. ಗುರು ಹನ್ನೊಂದನೇ ಮನೆಯಲ್ಲಿ ಸಂಚರಿಸುವುದರಿಂದ ವ್ಯಾಪಾರದ ವಿಸ್ತರಣೆ, ಲಾಭದಾಯಕ ಒಪ್ಪಂದಗಳು ಮತ್ತು ಯಶಸ್ವಿ ಪಾಲುದಾರಿಕೆಗಳ ನಿರೀಕ್ಷೆ ಹೆಚ್ಚಿರುತ್ತದೆ. ಪಾಲುದಾರರೊಂದಿಗೆ ವ್ಯವಹಾರ ನಡೆಸಿರುವವರಿಗೆ ಈ ಸಮಯ ಅತ್ಯುತ್ತಮ ಅಂತಲೇ ಹೇಳ್ಬೋದು. ವ್ಯವಹಾರ ನಡೆಸುತ್ತಿರುವವರಿಗೆ ಸ್ನೇಹಿತರೆ ಈ ಸಮಯ ಅತ್ಯುತ್ತಮವಾಗಿದೆ. ಸ್ವಉದ್ಯೋಗಿಗಳಿಗೆ ಹೊಸ ಅವಕಾಶಗಳನ್ನು ದೊರೆಯುತ್ತವೆ ಮತ್ತು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಗ್ರಾಹಕರು ಮತ್ತು ಪಾಲುದಾರರ ಶ್ರದ್ಧೆಯು ಲಭಿಸುತ್ತದೆ. ಈ ಸಮಯದಲ್ಲಿ ಹೊಸ ಆಲೋಚನೆಗಳನ್ನು ಪ್ರಯೋಗಿಸುವುದು ಮತ್ತು ವಿಶಿಷ್ಟ ಕಾರ್ಯತಂತ್ರಗಳನ್ನು ಅನುಸರಿಸುವುದು ನಿಮ್ಮ ವ್ಯಾಪಾರದ ಯಶಸ್ಸಿಗೆ ನೆರವಾಗುತ್ತದೆ. ಇನ್ನು ಮೇ ಹದಿನಾಲ್ಕರಂದು ಕೂಡ ಸ್ನೇಹಿತರೆ, ಗುರು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಹೊಸ ಆರ್ಥಿಕ ಯೋಜನೆಗಳು ಮತ್ತು ವ್ಯವಹಾರ ನಿರ್ಧಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ದ್ವಿತೀಯಾರ್ಧದಲ್ಲಿ ಅಂದರೆ ಜೂನ್ ತಿಂಗಳಿನಲ್ಲಿ ಬಹುಗಾರಿಕೆ ಅಥವಾ ಸವಾಲುಗಳು ಅಥವಾ ಬೇರೆಯವರಿಂದ ಪ್ರತಿಸ್ಪರ್ಧಿ ಎದುರಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಹೆಚ್ಚು ಪ್ರಮಾಣದ ಅಂದರೆ ಹೂಡಿಕೆ ಅಥವಾ ಹೆಚ್ಚಿನ ರಿಸ್ಕ್ಗಳನ್ನು ತೆಗೆದುಕೊಳ್ಳದೆ ಈಗಾಗಲೇ ಸ್ಥಿರವಾಗಿರುವ ವ್ಯಾಪಾರವನ್ನು ಬಲಪಡಿಸುವತ್ತ ಗಮನ ಹರಿಸುವುದು ಉತ್ತಮ. ದೊಡ್ಡ ಮೊತ್ತದಲ್ಲಿ ಸ್ನೇಹಿತರೆ ಹೂಡಿಕೆಯನ್ನು ಮಾಡೋದ ತಪ್ಪಿಸಬೇಕಾಗಿರುತ್ತದೆ ಸ್ನೇಹಿತರೆ. ಇನ್ನು ಮೇ ನಂತರನೂ ಕೂಡ ರಾಹು ಎಂಟನೇ ಮನೆಯಲ್ಲಿ ಇರುವುದರಿಂದ ವ್ಯಾಪಾರದ ಸಂಬಂಧಿತ ನಿರೀಕ್ಷಿತ ಸಮಸ್ಯೆಗಳು ಎದುರಾಗಬಹುದು. ನಿರಾಸೆಗೆ ಒಳಗಾಗದೆ ನಿರಂತರ ಪ್ರಯತ್ನ ಮತ್ತು ಹೊಣೆಗಾರಿಕೆಯಿಂದ ನಿಮ್ಮ ವ್ಯಾಪಾರವನ್ನು ಮುಂದಕ್ಕೆ ಸಾಗಿಸಲು ಶ್ರಮಿಸುವುದು ಮುಖ್ಯ. ನೀವು ಹೊಸ ಅವಕಾಶಗಳನ್ನು ಚಾಣಾಕ್ಷತನದಿಂದ ಬಳಸಿಕೊಂಡು ಮತ್ತು ಅನುಮಾನವಿಲ್ಲದಂತೆ ನಿರ್ಧಾರಗಳನ್ನು ತೆಗೆದುಕೊಂಡಲ್ಲಿ ವ್ಯಾಪಾರದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು ಸ್ನೇಹಿತರೆ.
ಇನ್ನು ವಿದ್ಯಾರ್ಥಿಗಳಿಗೆ ತಿಳಿಸೋದಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರಿಗೆ ಉನ್ನತ ವಿದ್ಯೆ ಯೋಗ ಇದೆಯಾ ಅನ್ನೋದನ್ನ ಕೇಳೋದಾದರೆ, ಗುರುಬಲದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರಿಗೆ ವಿದ್ಯಾಕ್ಷೇತ್ರವು ಅನುಕೂಲಕರವಾಗಿರುತ್ತದೆ. ವರ್ಷದ ಆರಂಭದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಿದ್ಧತೆ ನಡೆಸುತ್ತಿರುವವರಿಗೆ ಮತ್ತು ಉನ್ನತ ಶಿಕ್ಷಣದ ಗುರಿಗಳನ್ನು ಹೊಂದಿರುವವರಿಗೆ ಯಶಸ್ಸು ದೊರೆಯುವ ಸಾಧ್ಯತೆ ಇದೆ. ಶನಿ ಮತ್ತು ಗುರುನ ಪ್ರಭಾವದಿಂದ ಸ್ನೇಹಿತರೆ, ನಿಮ್ಮ ಏಕಾಗ್ರತೆ, ಶಿಸ್ತು ಮತ್ತು ಧೈರ್ಯವು ಹೆಚ್ಚುತ್ತದೆ. ಉತ್ತಮ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ಅಥವಾ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಲು ಗ್ರಹಸ್ಥಿತಿಗಳು ಅಂದರೆ ನಿಮಗೆ ಪೂರಕವಾಗಿರುತ್ತದೆ ಸ್ನೇಹಿತರೆ. ನಿಮ್ಮ ಶ್ರದ್ಧೆ ಮತ್ತು ಪರಿಶ್ರಮಕ್ಕೆ ಗ್ರಹಗಳು ನಿಮ್ಮ ಪ್ರಯತ್ನಕ್ಕೆ ಬೆಂಬಲವನ್ನು ನೀಡುತ್ತವೆ. ಇನ್ನು ಮೇ ಹದಿನಾಲ್ಕರ ನಂತರನೂ ಕೂಡ ಸ್ನೇಹಿತರೆ, ಗುರು ಹನ್ನೆರಡನೇ ಮನೆಯಲ್ಲಿರುವುದರಿಂದ ಆಧ್ಯಾತ್ಮಿಕ ವಿದ್ಯೆ, ವಿದೇಶಿ ಭಾಷಾ ಅಧ್ಯಯನ ಅಥವಾ ಉನ್ನತ ಶಿಕ್ಷಣದಲ್ಲಿ ಹೊಸ ಜ್ಞಾನ ಪಡೆಯಲು ಇಚ್ಛಾಶಕ್ತಿ ಹೆಚ್ಚುತ್ತದೆ. ಹೊಸ ವಿಷಯಗಳನ್ನು ಕಲಿಯುವ ಮೂಲಕ ನಿಮ್ಮ ಕೌಶಲ್ಯಗಳನ್ನು ವಿಸ್ತರಿಸಲು ಇದು ಉತ್ತಮ ಸಮಯವಾಗಿರುತ್ತದೆ. ನಿಯಮಬದ್ಧ ಓದಿನ ಬಗ್ಗೆ ಸ್ನೇಹಿತರೆ ಮತ್ತು ಶ್ರದ್ಧೆಯ ಮೂಲಕ ನಿಮ್ಮ ದೀರ್ಘಕಾಲಿಕ ವಿದ್ಯೆಯ ಗುರಿಗಳನ್ನು ಸಾಧಿಸಲು ನೀವು ಪೂರಕವಾದ ಸ್ಥಿತಿಯಲ್ಲಿ ಇರುತ್ತೀರಿ. ಇನ್ನು ಜೂನ್ ತಿಂಗಳಿನಲ್ಲಿ ರಾಹು ಮತ್ತು ಕೇತು ಸಂಚಾರದ ಪರಿಣಾಮವಾಗಿ ಕೆಲವೊಂದು ಮಾನಸಿಕ ಒತ್ತಡಗಳು ಎದುರಾಗಬಹುದು. ನಿರ್ಲಕ್ಷ್ಯ ಅಥವಾ ಅಹಂಕಾರದಿಂದ ಪರೀಕ್ಷೆಯಲ್ಲಿ ಅಡ್ಡಿಯುಂಟಾಗುವ ಸಾಧ್ಯತೆ ಇದೆ. ರಾಹು ಅಹಂಕಾರವನ್ನು ಉತ್ತೇಜಿಸುವ ಕಾರಣ ಈ ಸಮಯದಲ್ಲಿ ಸದಾಚಾರ ಮತ್ತು ಶಿಸ್ತು ಮುಖ್ಯ ಸ್ನೇಹಿತರೆ. ಈ ಅಡ್ಡಿಗಳನ್ನು ಗೆಲ್ಲಲು ಮನೋನಿಷ್ಠೆ ಮತ್ತು ಶ್ರದ್ಧೆಯಿಂದ ಓದುವುದು ಮುಖ್ಯ. ಇನ್ನು ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಲು ಬಯಸುವವರಿಗೆ ವರ್ಷದ ಎರಡನೇ ಭಾಗದಲ್ಲಿ ಅಂದರೆ ಅತ್ಯುತ್ತಮ ಫಲಿತಾಂಶ ತರುವ ಸಾಧ್ಯತೆ ಇದೆ. ಆದರೆ ಈ ಗುರಿಗಳನ್ನು ಸಾಧಿಸಲು ಹೆಚ್ಚು ಶ್ರಮ ಮತ್ತು ಸಮರ್ಪಣೆ ಅವಶ್ಯಕ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಓದಿನ ಬಗ್ಗೆ ಹೆಚ್ಚು ಗಮನ ಹರಿಸುವುದು ಉತ್ತಮ ಅಂತ ಹೇಳ್ತಾ, ಇನ್ನು ಮುಂದಿನದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿರಲಿದೆ, ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿ ಸದೃಢವಾಗಿರುತ್ತದೆ. ವರ್ಷದ ಆರಂಭದಲ್ಲಿ ಗುರು ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ನಿಮಗೆ ಸ್ಥಿರ ಆದಾಯ, ಸಂಚಿತ ಹಣ ಮತ್ತು ಬುದ್ಧಿವಂತ ಹೂಡಿಕೆಗಳು ದೊರೆಯುತ್ತವೆ. ಹಣಕಾಸು ಸ್ಥಿತಿಯನ್ನು ಸುಧಾರಿಸಲು ಮತ್ತು ಹಣವನ್ನು ಸಂಗ್ರಹಿಸಲು ಇದು ಉತ್ತಮ ಸಮಯ. ನಿಮ್ಮ ಕುಟುಂಬ ಸದಸ್ಯರು, ವಿಶೇಷವಾಗಿ ಸೋದರ ಸೋದರಿಯರು ಹಾಗೂ ಜೀವನ ಸಂಗಾತಿ ನಿಮ್ಮ ಆರ್ಥಿಕ ಸ್ಥಿರತೆಯನ್ನು ಬಲಪಡಿಸಲು ಸಹಕಾರ ನೀಡುತ್ತಾರೆ. ಆಸ್ತಿಗಳಾದ ಭೂಮಿ ಅಥವಾ ಮನೆ ಖರೀದಿಸಲು ಯೋಜನೆ ರೂಪಿಸುವವರು ಈ ಸಮಯವನ್ನು ಬಳಸಿಕೊಳ್ಳಬಹುದು.
ಗುರುವಿನ ಪ್ರಭಾವದಿಂದ ನೀವು ಬುದ್ಧಿವಂತಿಕೆಯಿಂದ ಖರ್ಚು ಅಥವಾ ಸಂಚಿತ ಪಥದಲ್ಲಿ ಸಾಗುತ್ತೀರಿ ಸ್ನೇಹಿತರೆ. ಇನ್ನು ಮೇ ಹದಿನಾಲ್ಕರ ನಂತರನೂ ಕೂಡ ಗುರು ಹನ್ನೆರಡನೇ ಮನೆಯಲ್ಲಿ ಪ್ರವೇಶಿಸಿದಾಗ ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ನಡೆಯುವುದು ಅಗತ್ಯ. ನಿರೀಕ್ಷಿತ ವೆಚ್ಚಗಳು ಹಾಗೂ ಹೂಡಿಕೆಗಳಿಂದ ಲಾಭಗಳು ವಿಳಂಬಗೊಳ್ಳುವ ಸಂಭವವಿದೆ. ದೊಡ್ಡ ಪ್ರಮಾಣದ ಹೂಡಿಕೆ ಅಥವಾ ಹೆಚ್ಚಿನ ರಿಸ್ಕ್ ಇರುವ ಯೋಜನೆಗಳನ್ನು ಮಾಡದಿರುವುದು ಸೂಕ್ತ ಅಂತಲೇ ಹೇಳ್ಬೋದು. ಮೇ ಹದಿನೆಂಟರಂದು ರಾಹು ಎಂಟನೇ ಮನೆಯಲ್ಲಿ ಪ್ರವೇಶಿಸುವುದರಿಂದ ಆರ್ಥಿಕ ಸ್ಥಿತಿಯಲ್ಲಿ ಚಿಂತೆ ಹಾಗೂ ಅಸ್ಥಿರತೆ ಉಂಟಾಗಬಹುದು. ಹೂಡಿಕೆ ಅಥವಾ ಹಣಕಾಸು ನಿರ್ಧಾರಗಳನ್ನು ತಜ್ಞರ ಸಲಹೆಯಿಂದ ಮಾತ್ರ ಕೈಗೊಳ್ಳಬೇಕು. ಆದಾಯ ಮತ್ತು ವೆಚ್ಚದ ನಡುವಿನ ಸಮತೋಲನವನ್ನು ಕಾಪಾಡಿಕೊಂಡರೆ ಆರ್ಥಿಕ ಸವಾಲುಗಳನ್ನು ಸುಗಮವಾಗಿ ಎದುರಿಸಲು ಸಾಧ್ಯವಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ದೊಡ್ಡ ಮೊತ್ತದಲ್ಲಿ ಹೂಡಿಕೆಯನ್ನು ಮಾಡಬೇಕು ಅಂತಂದರೆ ಆದಷ್ಟು ತಪ್ಪಿಸಬೇಕಾಗುತ್ತದೆ. ಇದಾದ ನಂತರ ನಿಮ್ಮ ಕುಟುಂಬ ಜೀವನದಲ್ಲಿ ಕಟಕ ರಾಶಿಯವರಿಗೆ ಗುರುಬಲವು ಕಡಿಮೆಯಾಗಿದ್ದರೂ ಹೇಗಿರುತ್ತದೆ ಅಥವಾ ಸಂತೋಷಕರ ಜೀವನವನ್ನು ನಡೆಸಲಿದ್ದೀರಿ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಗುರುಬಲದಿಂದ ನನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರಿಗೆ ಕುಟುಂಬ ಜೀವನವು ವರ್ಷದ ಆರಂಭದಲ್ಲಿ ಶಾಂತಿಯುತ ಮತ್ತು ಹರ್ಷದಾಯಕವಾಗಿರುತ್ತದೆ. ಗುರು ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ಸ್ನೇಹಿತರೆ, ಕುಟುಂಬ ಸದಸ್ಯರ ನಡುವೆ ಸಾಮರಸ್ಯ, ಪರಸ್ಪರ ಒಡನಾಟ ಮತ್ತು ಭಾವನಾತ್ಮಕ ಬೆಂಬಲ ಹೆಚ್ಚಾಗುತ್ತದೆ. ಸೋದರ ಸೋದರಿಯರು ಮತ್ತು ಬಂಧುಗಳ ಸಹಕಾರವು ನಿಮಗೆ ಮಾರ್ಗದರ್ಶಕವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಕುಟುಂಬದೊಂದಿಗೆ ಒಳ್ಳೆಯ ಸಂಬಂಧಗಳನ್ನು ಬೆಳೆಸುತ್ತೀರಿ ಮತ್ತು ಸಾಮಾಜಿಕ ಸಮಾರಂಭಗಳಲ್ಲಿ ಶ್ರದ್ಧೆಯಿಂದ ಭಾಗವಹಿಸುತ್ತೀರಿ. ಇನ್ನು ಸ್ನೇಹಿತರೆ, ಮೇ ಹದಿನಾಲ್ಕರಿಂದ ಗುರು ಹನ್ನೆರಡನೇ ಮನೆಯಲ್ಲಿ ಪ್ರವೇಶಿಸಿದಾಗ ಕೆಲವು ಚಿಕ್ಕ ಚಿಕ್ಕ ಗೊಂದಲಗಳು ಅಥವಾ ಮನಸ್ತಾಪಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಮೇ ಹದಿನೆಂಟರಂದು ರಾಹು ಎಂಟನೇ ಮನೆಯಲ್ಲಿ ಪ್ರವೇಶಿಸುವುದರಿಂದ ಕುಟುಂಬದಲ್ಲಿ ಅಲ್ಪ ಮಟ್ಟಿನ ಉದ್ವೇಗತೆ ಉಂಟಾಗಬಹುದು. ಈ ಸಂದರ್ಭದಲ್ಲಿ ತಾಳ್ಮೆಯಿಂದ ಸ್ಪಷ್ಟ ಸಂವಹನದ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸಬೇಕು. ಯಾವುದೇ ತಾತ್ಕಾಲಿಕ ಕಠಿಣ ಸಂದರ್ಭಗಳು ಕಂಡುಬಂದರೂ ಅವುಗಳ ವಿರುದ್ಧ ಸಮರಿಸಿಕೊಳ್ಳಲು ಪ್ರೀತಿ ಮತ್ತು ಸಮನ್ವಯದಿಂದ ದಾರಿಯನ್ನು ಅನುಸರಿಸುವುದು ಮುಖ್ಯ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮಾನ್ಯತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಾಗುವ ಸಾಧ್ಯತೆ ಇದೆ. ಸ್ನೇಹಿತರು, ಕುಟುಂಬ ಮತ್ತು ಬಂಧುಗಳ ಬೆಂಬಲ ನಿಮಗೆ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ. ಆದರೆ ಈ ವರ್ಷ ನೀವು ಮಾತು ಆಡಬೇಕಾದರೆ ಸ್ನೇಹಿತರೆ, ನಿಮ್ಮ ಮಾತಿನ ಬಳಕೆಯಲ್ಲಿ ಎಚ್ಚರಿಕೆ ಅಗತ್ಯವಿದೆ. ಸೊ ಹಾಗಾಗಿ ಯಾರೊಂದಿಗೂ ಮಾತನಾಡಬೇಕಾದ್ರೆ ಸ್ನೇಹಿತರೆ, ಗಮನವಿಟ್ಟು ಮಾತನಾಡುವುದು ಉತ್ತಮ ಅಂತ ಹೇಳ್ತಾ, ಇದರ ಜೊತೆಗೆ ಆನಂದದಾಯಕ ಮತ್ತು ಶಾಂತಿಯುತ ಕುಟುಂಬ ಜೀವನಕ್ಕಾಗಿ ತಾಳ್ಮೆ, ಸಹನೆ ಮತ್ತು ಗೌರವದೊಂದಿಗೆ ನಿರ್ವಹಣೆ ಅಗತ್ಯ ಅಂತಲೇ ಹೇಳ್ಬೋದು. ಇನ್ನು ಒಟ್ಟಾರೆಯಾಗಿ ಕರ್ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬ ಸಂಬಂಧಗಳು ಹಾಗೂ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸಮರ್ಥವಾಗಬಹುದು. ನಿಮ್ಮ ಮಾತುಗಳ ಬಳಕೆ ಮತ್ತು ನಿರ್ಧಾರಗಳಲ್ಲಿ ಎಚ್ಚರಿಕೆ ವಹಿಸಿದರೆ ಇಂತಹ ಸವಾಲುಗಳಿಗೆ ನಿರ್ವಹಣೆಯ ಸುಲಭ ಮಾರ್ಗ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸಣ್ಣ ಪುಟ್ಟ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಈ ಪರಿಹಾರಗಳನ್ನು ಮಾಡಿ. ಅಂದರೆ ಈ ಸಮಯದಲ್ಲಿ ನಿರೀಕ್ಷಿತ ಅಡ್ಡಿಗಳು ಅಥವಾ ಅವಮಾನಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಶನಿಯ ದುಷ್ಪ್ರಭಾವದಿಂದ ಕಡಿಮೆಗೊಳಿಸಲು ಪ್ರತಿದಿನ ಪ್ರತಿ ಶನಿವಾರ ಶನಿ ಸ್ತೋತ್ರ ಪಠಣ ಅಥವಾ ಶನಿ ಮಂತ್ರ ಜಪ ಮಾಡುವುದು ಶ್ರೇಯಸ್ಕರ. ಜೊತೆಗೆ ಹನುಮಾನ್ ಚಾಲೀಸವನ್ನು ಪಠಣ ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಗೆ ಅಥವಾ ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡುವುದರಿಂದ ಸ್ನೇಹಿತರೆ ಶನಿಯ ಪ್ರಭಾವ ಕಡಿಮೆಯಾಗುತ್ತದೆ. ಇದರ ಜೊತೆಗೆ ಮೇ ನಂತರ ಗುರು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಆರ್ಥಿಕ ಮತ್ತು ಕುಟುಂಬ ಸಮಸ್ಯೆಗಳನ್ನು ಪರಿಹರಿಸಲು ಗುರುಸ್ತೋತ್ರವನ್ನು ಪಠಣವನ್ನು ಮಾಡುವುದು, ಗುರು ಮಂತ್ರ ಜಪವನ್ನು ಮಾಡುವುದು ಮತ್ತು ಪ್ರತಿ ಗುರುವಾರ ಗುರು ಚರಿತ್ರೆ ಪಠಣ ಮಾಡುವುದರಿಂದ, ಗುರುಗಳಿಗೆ ಸೇವೆ ಮಾಡುವುದರಿಂದ ಗುರು ಅನುಗ್ರಹವನ್ನು ಪಡೆಯಬಹುದು ಸ್ನೇಹಿತರೆ. ಸೊ ಹಾಗಾಗಿ ತಪ್ಪದೆ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ. ಇದರ ಜೊತೆಗೆ ಮೇ ಹದಿನೆಂಟರ ನಂತರ ರಾಹು ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಆರೋಗ್ಯ ತೊಂದರೆಗಳು, ವಿಘ್ನಗಳು ಅಥವಾ ಅವಮಾನಗಳು ಎದುರಾಗುವ ಸಾಧ್ಯತೆ ಇದೆ. ದುಷ್ಪರಿಣಾಮಗಳನ್ನು ಕಡಿಮೆಗೊಳಿಸಲು ಪ್ರತಿದಿನ ಪ್ರತಿ ಶನಿವಾರ ರಾಹು ಸ್ತೋತ್ರ ಪಠಣವನ್ನು ಮಾಡಿ, ರಾಹು ಮಂತ್ರವನ್ನು ಜಪ ಮಾಡಿ. ಇದರ ಜೊತೆಗೆ ದುರ್ಗಾ ಸಪ್ತಸತಿ ಪಠಣವನ್ನು ಮಾಡುವುದು ಅಥವಾ ದುರ್ಗಾ ಸ್ತೋತ್ರ ಪಠಣವನ್ನು ಮಾಡುವುದು. ಈ ರೀತಿ ಮಾಡುವುದರಿಂದ ರಾಹುವಿನ ದುಷ್ಪ್ರಭಾವವನ್ನು ನಿಯಂತ್ರಿಸಲು ಸಹಕಾರಿಯಾಗುತ್ತದೆ. ಸೊ ಹಾಗಾಗಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡುವುದರಿಂದ ಸ್ನೇಹಿತರೆ ಏನು ಕಷ್ಟ ಅನಿಸುವುದಿಲ್ಲ. ಆದಷ್ಟು ಮನೆಯಲ್ಲೇ ಮಾಡ್ಬೋದು ಈ ಪರಿಹಾರಗಳನ್ನು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸಾಕಷ್ಟು ಸರಳ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಅನುಸರಿಸಿ ನಿಮ್ಮ ಕಷ್ಟಗಳು, ಸಮಸ್ಯೆಗಳು ಎಲ್ಲ ನಿವಾರಣೆಯಾಗಲಿದೆ ಅಂತ ಹೇಳ್ತಾ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಗುರುಬಲ ಸಿಗಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.